ನಡೆಯುವ ಕಾಲ ಎರಡಿದ್ದರೇನು, ಓಡುವ ಓಟ ಒಂದೇ.
ಹಾ
ನೋಡುವ ಕಣ್ಣು ಎರಡಿದ್ದರೇನು, ನೋಡುವ ನೋಟ ಒಂದೇ.
ಹೌದು, ಒಂದ್ ಎರಡ್ ಲೇಟ್ ಹೋಯ್ತಾನೆ, ಹೆಂಗ್ ಮಾಡುದು ಹೋಗ್ಬೇಕಂತ.
ಕೆಲಸ ಮಾಡುವ ಕೈಯ ಎರಡಿದ್ದರೂ ಮಾಡುವ ದಾನ ಒಂದೇ.
ಹೌದು
ಅದಕ್ಕ ಈ ಹದಿನೆಂಟು ಕುಲ ಜಾತಿ ಕೂಡಿರ್ತಕ್ಕಂತ ಈ ಒಂದು ಬಾಕ್ಸರ್ ಮುತ್ತನ ಪುಣ್ಯ ಭೂಮಿ ಒಳಗ ನಾವು ಕೂಡಿದೇವಪ್ಪ. ನಮ್ಮಲ್ಲಿ ಕುಲ ಹದಿನೆಂಟು, ಜಾತಿ ಹದಿನೆಂಟಿದು. ನಮ್ಮಲ್ಲಿ ಆತ್ಮರಾಮನಂತವ ಗುರು ಒಬ್ಬನೇನ ಪುಣ್ಯಾತ್ಮರೇ, ಆತ್ಮರಾಮನಂತವ ಗುರು ಒಬ್ಬನೇನ.
ಹೌದು
ಅದಕ್ಕ ಮಹಾತ್ಮರು ಒಂದು ಒಳ್ಳೆ ಆ ಒಂದು ಒಳ್ಳೆ ವಿಷಯವನ್ನ ನಮ್ಮ ಮುಂದ ಒಂದು ಪ್ರಶ್ನೆಯಾಗಿ ಕೇಳಿದ್ರು.
ಹೌದು.
ಯಾಕಪ್ಪ ಅಂದ್ರೆ ಈ ಯಾವ ರೀತಿ ಎರಡು ಕಾಲ ಓಟು ಒಂದೇ ಅದ, ಹಂಗ ಸಾಯಬಾರ್ದು ಪ್ರಶ್ನೆನು ಹಂಗೆ ಬಂದವ.
ಹಾ ಹಂಗೆ ಬಂದದ.
ಅದಕ್ಕ ನಿಮಗೆ ಈ ವಚನ ಹೇಳ್ಬೇಕಾಯ್ತು.
ಹಾ
ಯಾಕಪ್ಪ ಅಂತ ಕೇಳಿದ್ರೆ ಇಮಾಮ ಕಾಸಿಮರಿಗೆ ಜಂಗದೊಳಗ, ಇಮಾಮ ಹುಸೇನರಿಗೆ ಜಂಗದೊಳಗ ಯಾರ ಹೆಣ್ಮಕ್ಳು ಒಬ್ಬರು ಅವರಿಗೆ ನೀರು ಕೊಟ್ಟಾರ, ಯಾರು ಕೊಟ್ಟಾರ ಅಂತ ಹೇಳಿ ಒಂದು ಪ್ರಶ್ನೆ ಅವ್ರಿಗೆ ಕೇಳಿದ್ರು.
ಹಾ ಹಾ ಹಾ
ಆದ್ರ ಸಾಹೇಬರು ಈ ಪ್ರಶ್ನೆ ಕೇಳ್ಬೇಕಾದ್ರ ಕೈಯಾಗ ಒಂದು ಮಲು ಹಿಡಿದು ಈ ಪ್ರಶ್ನೆ ಹಾಕ್ಯಾರ ಅವ್ರು.
ಹೌದಾ?
ಯಾಕಂದ್ರ ತಿಕೋಟ ಅಂದ್ರೆ ಎರಡು ಮೂರು ಹಾದಿರುವೆ, ಒಂದು ಸ್ಟೇಟ್ ವೇ, ಒಂದು ಹೈವೇ, ಒಂದು ಇಂಟರ್ನ್ಯಾಷನಲ್, ಒಂದು ಹಳ್ಳಿದು, ಒಂದು ಮನಿ ಮಠ, ಸಂದ್ರಿ ಓಣಿ, ಹಿಂಗ ಹಾದಿ ಎಲ್ಲಿದ್ ಬಿ ಬರ್ಲಾಕ್ ಬರ್ತದ.
ರಸಗನ ಮನ್ಯಾಗ ಹೋಗಂಗೂ ಬರ್ತದ.
ಹಂಗ ನಮ್ಮ ಸಾಹೇಬರು ಭಕ್ಕಳ ಹಾದಿದ್ದು ಒಂದು ಪ್ರಶ್ನೆ ಕೇಳ್ಯಾರ.
ಹಾ
ಅದಕ್ಕೆ ನಿಮಗ ಒಂದು ಮಾತು ಹೇಳುವುದಿಲ್ಲಿ, ಯಾವ ರೀತಿ ಇಮಾಮ್ ಹುಸೇನರಿಗೆ ಜಂಗದಾಗ ಆ ಅಬ್ಬಾಸಲಿಗೆ ಮುತ್ತಿಗೆ ಹಾಕಿರೋ ಅವಾಗ ತಂಗಿನಾದಂತ ಸಕಿನ ತಂದ ನೀರು ಹಾಕ್ಯಾಳ ಇಮಾಮ್ ಹುಸೇನರಿಗೆ.
ಏನ್ ಹೇಳ್ಬೇಕತ್ತೀರಿ?
ಇದು ಒಂದು ಮಾತ.
ಹಾ ಮುಂದ.
ಇನ್ನು ಅದೇ ರೀತಿ ನನ್ನ ತಾಯಿನಾದಂತ ಬೀತಿ ಬಿಬಿ ಫಾತಿಮಾ ಸ್ವರ್ಗದಿಂದ ನನ್ನ ಇಮಾಮ್ ಹುಸೇನರಿಗೆ ನೀರು ಹಾಕ್ಯಾಳ. ಇದು ಎರಡು ಮಾತ.
ಹೌದಾ?
ಇವು ಎರಡು ರಸ್ತಾ ನಿಂಬಲ್ಲಿ ಅದಾವ ಅಂತ ಹೇಳಿ ನೀವು ನಮಗ ಮಲಿಗೆ ಹಾಕಿರಿ. ಒಂದು ಹೇಳಿದ್ರ ಒಂದು ಹೇಳೋದು ನಿಮ್ಮ ತಲೆಯಾಗದ. ಅದಕ್ಕೆ ಎರಡೂ ಹೇಳಿ ಇದ್ರಾಗ ಯಾವಾಗ ತಿಳ್ಕೊತೀರಿ ತಿಳ್ಕೊರಿ.
ಎರಡೂನೇ ಹಿಡಿತಾರ ಅವ್ರು, ಬರಂಗಿಲ್ಲ ಸಡ್ಲ.
ಯಾಕಪ್ಪ ಅಂದ್ರ ಪ್ರಶ್ನೆ ಹಿಂಗೆ ಅವ್ರಿ, ಇದು ಮಾತಿ ಹಂಗೆ ಬರ್ತದ್ರಿ. ಇದು ಹೇಳಿದ್ರ ಅವ್ರ ಹತ್ತಾರ ಇದು ಕೊಟ್ಟಾರ. ಅದೇ ರೀತಿ ಬೇಬಿ ಫಾತಿಮಾ ತಂದು ಸ್ವರ್ಗದಿಂದ ನೀರು ಕೊಟ್ಟಾರ. ಅದೇ ರೀತಿ ಮೊಹರಮದೊಳಗ ಹೊಳಿಗೆ ಹೋದ ತಕ್ಷಣ ಸರ್ಬತ್ ಮಾಡಿ ಕೊಡ್ತಾರ. ಇನ್ನೂವರೆಗೂ ಆ ಪದ್ಧತಿ ಬಂದದ, ಹೌದಲ್ರಿ?
ಬಂದದ.
ಅದಕ್ಕ ಇರ್ಲಿ, ಏನೋ ಪರಮಾತ್ಮನ ಒಂದು ಆಶೀರ್ವಾದದಿಂದ ನಮಗೇನು ಬಹಳ ಬುದ್ಧಿ ಇಲ್ರಿ. ಏ ತಮ್ಮಗಳ ಕುಮಾರ,
ಏ ತಮ್ಮ ಸೋಮ್ಕೊಂಡ್ರಿ ಹೋಗೋ ಒಂದು ಬೆಲ್ಲ ಕುಡಿತಾವ ಒಂದೊಂದ್ ಕೆಲವು ಸೋಮ್ಕೊಂಡ್ರಿ ನೀವು ಅದೇ ಬಿಡ್ ಕೊಡ್ತಾರ.
ಹಾ ಅದಕ್ಕ ಇರ್ಲಿ. ಸಾಹೇಬ್ರು ಬಹಳ ಒಳ್ಳೆ ರೀತಿ ವಾದ ವಾದಗಳನ್ನ ಮಾಡುತ್ತಾ ಬಂದಾರ.
ಹಾ
ಆ ಇನ್ನ ಬಹಳ ಮಾತ ಮಾತಾಡಿ ಉದ್ದ ಒಯ್ದಿಲ್ಲ. ಒಂದು ಪ್ರಾರಬ್ಧನಂತದ್ ಒಂದು ವಿಷಯ ಒಂದು ಮಾತನಾಗ ಹೇಳ್ಬಿಡ್ತೀನು.
ಹಾ
ಹಸನ ಹುಸನೇನ ತಂದೆ ಮೌಲಾನ ತಾಯಿ ಬೀಬಿ ಫಾತಿಮಾ ರೋಜಾ ನಮದೊಳಗ ಅಲ್ಲಾನ ಜ್ಞಾನ ಮಾಡ್ತಿರು.
ಹೌದು.
ಅವಾಗ ಆ ಏಜಿದರ ಬಲ್ಲಿ ಒಂದು ಮಾಯದಾಟ ಮಾಡಿ ಭಾವನ ಅವತಾರ ತೊಟ್ಟು ಬಂದ, ಹೌದಲ್ಲ?
ಹಾ ಹಾ ಹೌದು.
ಅವಾಗ ಮತ್ತಿನ್ನೇನ್ ಸಾಹೇಬ್ರ ಮುಂದಿನ ಸಂಧಿಗೆ ಮತ್ತೆ ಪ್ರಶ್ನೆ ಮಾಡಬೇಡ್ರಿ. ಅವಾಗ ಏಜಿದ್ರ ಇದ್ದಿದ್ದಿಲ್ಲೇ ನೀ ಹಂಗ ಅಂದೆ ಅಂತ ಅದನ್ನು ಹೇಳ್ತೀನಿ ಕೇಳ್ರಿ. ಯಾರ ಬಲಿ ಅಧರ್ಮದ, ಯಾರ ಬಲಿ ಅಸತ್ಯದ ಅವ್ರು ಏಜಿದ್ರಿ.
ಹಾ.
ಮತ್ತೆ ಇನ್ನೇನ್ ನೀವು ಪ್ರಶ್ನೆ ಇದಕ್ಕೊಂದು ಮುಂದಿನ ಸಂಗತಿ ಮತ್ತೆ ಅದಕ್ಕೊಂದು ಮುದ್ದೆ ಹೇಳ್ಕೊತ ಹೋಗೋದಾಗಬಾರ್ದು. ಈಗ ಹೇಳ್ತೀನಿ, ಮಾಯನ ಅವತಾರ ತೊಟ್ಟ ಭಾವ ಬಂದ ಅಂತೇಳಿ ಅಲ್ಲಿ ಅವ್ರಿಗೆ ಏಜಿದ್ರ ಅಂತ ಹೇಳಿ ಅಂದಿದ.
ಹಾ.
ಆ ಮತ್ತ ಬಾಯನ ಅವತಾರ ತೊಟ್ಟು ಭಾವನ ಅವತಾರ ತೊಟ್ಟು ದಾನಸೂರ ಮೌಲಾನ ಮನೆಗೆ ಬಂದ, ನಿನ್ನ ಎರಡು ಮಕ್ಕಳು ನನಗೆ ದಾನ ಕೊಡು ಅಂತ ಹೇಳ್ದ.
ಹಾ. ಹೌದಾ?
ಅವಾಗ ಜಗತ್ತಿನೊಳಗ ದಾನ ಸೂರ ಅನಿಸಿಕೊಂಡಿರ್ತಕ್ಕಂತ ಮೌಲಾಲಿ ಶರಣರು
ಹಾ ಹಾ.
ದಾನ ಕೊಡ್ಲಾಕ ಮುಂದಾದ್ರು. ತಾಯಿನಾದಂತ ಬಿಬಿ ಫಾತಿಮಾ ದುಃಖ ಮಾಡಿ ಅಳತಾಳ, ಕಣ್ಣಾನ ನೀರು ತೆಗೆದ ಗಳ ಗಳ ಅಳತಾಳ ಪುಣ್ಯಾತ್ಮರೇ.
ಹೌದಾ?
ಅವಾಗ ಹೇಳ್ತಾಳ ಮೌಲಾಲಿ ಶರಣರು ಹೇಳ್ತಾರ, ದುಃಖ ಮಾಡಬೇಡ, ಸಾಕ್ಷಾತ್ ಭಗವಂತ ನಮ್ಮ ಮಕ್ಕಳ ಬೆನ್ನಿಗ ಅಂತ ಹೇಳಿ ಆ ಮಾಯನ ಅವತಾರ ತೊಟ್ಟ ಭಾವನ ಅವತಾರ ತೊಟ್ಟ ಬಂದಿರತಕ್ಕಂತ ಅವನಿಗೆ ತನ್ನ ಎರಡು ಮಕ್ಕಳ ದಾನ ಕೊಟ್ಟರು ಪುಣ್ಯಾತ್ಮರೇ.
ಹೌದಾ?
ಇವರಿಗೆ ಮಾಯದ ಭಾವನ ಅವತಾರ ತೊಟ್ಟು ಇವರಿಗೆ ನಾಶ ಮಾಡ್ಬೇಕಂತ ಹೇಳಿ ಪ್ರಯತ್ನದಿಂದೇ ಬಂದವ ಎದ್ದ. ಹೌದಲ್ರಿ? ಅದಕ್ಕೆ ಕೊಟ್ರು. ಅವಾಗ ಬಿಬಿ ಫಾತಿಮಾ ದುಃಖ ಮಾಡಿ ಇಂತ ಕೆಟ್ಟ ಬ್ಯಾಸಿಗೆ ಬಿಸಿಲಾಗ ನಡ್ಕೋತ ಹೊಂಟ್ರು. ಹಸನ್ ಹುಸನೈನ ಹುಸನೈನ ಕಾಲಿಗೆ ಗುಳ್ಳಿ ಬರ್ಲಾತು ಪುಣ್ಯಾತ್ಮರೇ, ಬಿಸಿಲಾಗ ಕಾಲು ಸುಡ್ಲಾತು ಅಳ್ಳಾತ. ಅವಾಗ ಅಣ್ಣ ಹಸನನೇ ಹೇಳ್ತಾನ, ತಮ್ಮ ಅಳಬ್ಯಾಡಪ್ಪ ಅಳಬ್ಯಾಡ, ಸಾಕ್ಷಾತ್ ಭಗವಂತ ನಮ್ಮ ಬೆನ್ನಿಗೆ ಅದಾನಪ್ಪ, ಕಣ್ಣಾನ ನೀರು ತೆಗಿಬೇಡ ಅಂತ ಹೇಳಿ ತಮ್ಮ ಹುಸನೈನಿಗೆ ಹೆಗಲ ಮ್ಯಾಗ ತಗೊಂಡು ಪುಣ್ಯಾತ್ಮರೇ ಬಂದ.
ಹಾ ಹಾ.
ಎಲ್ಲಿ? ಮಕ್ಕಾದ ಪ್ಯಾಟಿ ಒಳಗ, ಮದೀನಾದ ಪ್ಯಾಟಿ ಒಳಗೆ, ಮದೀನಾದ ಪ್ಯಾಟಿ ಒಳಗೆ ಎತ್ಕೊಂಡು ಬಂದ.
ಹೌದಾ?
ಅವಾಗ ಮಾಯದ ಅವತಾರ ತೊಟ್ಟ ಭಾವನ ಅವತಾರ ತೊಟ್ಟವ ಅದೇ ಪ್ಯಾಟಿ ಒಳಗ ಈ ಹಸನ್ ಹುಸನೈನಿಗೆ ಮಾರಾಟಕ್ಕಿಟ್ಟ.
ಹೌದ್.
ಮಾರಾಟಕ್ಕಿಟ್ಟ. ಮಾರಾಟದೊಳಗ ಅದೇ ಮಕ್ ಮದೀನಾದ ಒಂದು ಸಾಹುಕಾರ ಇವೆರಡೂ ಮಕ್ಕಳಿಗೆ ತಗೊಂಡು ಹೋದ. ಮಾರಾಟದೊಳಗ ಮನೆಗೆ ಒಯ್ತಾನ.
ಹೌದಾ?
ಆ ಊರ ಹಕೀಕತ್ ಕೇಳ್ರಿ, ದಿನ ಆ ಊರಾಗ ಅಲ್ಲಿ ಒಂದು ರಾಕ್ಷಸ ಇತ್ತು. ಆ ರಾಕ್ಷಸಿಗೆ ದಿನ ಒಂದರೆ ಒಂದ್ ಮನೆಯಿಂದ ಅಲ್ಲಿ ಬಲಿದಾನ ಕೊಡ್ಬೇಕಾತಿತ್ತು.
ಹೌ- ಹೌದಾ?
ಹಂಗ ಈ ಸೌಕಾರಿ ಎರಡು ಮಕ್ಕಳಿಗೆ ಒಯ್ದ. ಈ ಮಕ್ಕಳ ಮನಿ ಒಳಗ ಕಾಲಿಡುದಕ್ಕ ಸೌಕಾರ ಮನಿ ಪಾಳಿನೇ ಬತ್ತು.
ಬತ್ತು. ಹಾ ಹಾ.
ಅವಾಗ ಹೇಳ್ತಾನ ಹೆಂಡತಿ ಕರೆದ, ಯಾರು ಬಂದಾರ ನೋಡಿಲ್ಲಿ ಅಂತ ಹೇಳಿ ಹೇಳಿದ ತಕ್ಷಣ ಮಕ್ಕಳಿಲ್ಲ, ಮನಿಯೊಳಗ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮುತ್ತು ರತ್ನ ಏನು ಬೇಕಾದೇ ಇತ್ತು, ಮಕ್ಕಳಿಲ್ಲ ಅನ್ನೋ ಒಂದು ಚಿಂತೆ ಒಳಗ ಕಾಡ್ತಿದ್ಲು ಸೌಕಾರ್ತಿ. ಇವೆರಡು ನನ್ನ ಮಕ್ಕಳ ಅಂತ ಹೇಳಿ ಹೌಸದಿಂದ ನೋಡ್ಲತ್ರು. ಆಳಾಗ ಮನಿಗೆ ನಂಬರ್ ಮಂದಿ ಬತ್ತೆ, ಸೌಕಾರ ನಿಮ್ ಮನಿ ಪಾಳಿ ಬಂದದ.
ಹೌದಾ?
ಅವಾಗ ಸೌಕಾರ ದುಃಖ ಮಾಡ್ತಾನ, ಮಕ್ಕಳಿಲ್ಲ ನೀ ಇವೆರಡು ಮಕ್ಕಳು ನಿನ್ನ ಅಂತ ಹೇಳಿ ತಿಳ್ಕೊಂಡು ಇವಕ್ಕ ಜೋಪಾನ ಮಾಡು, ನಮ್ಮ ಮನಿ ಪಾಳಿ ಬಂದದ, ನಾ ಹೋಗಿ ಅದರ ಋಣ ಮುಟ್ಟಿಸ್ತೀನೋ ಅಂತ ಹೇಳ್ದ ಪುಣ್ಯಾತ್ಮರೇ.
ಹೌದ್.
ಅವಾಗ ಹಸನೇನು ಹುಸನೇನು ಹೇಳ್ತಾರ, ನೀವ್ ಯಾಕೆ ಹೋಗ್ತೀರಿ, ನೀವು ಇದು ಒಂದೇ ಅಲ್ಲ, ಇದ್ರ ಮುಂದಿನ ಪಾಳಿನೂ ನಾವು ಕೊಟ್ಟು ಬರ್ತೇವೆ ಅಂತ ಹೇಳಿದ್ರು ಪುಣ್ಯಾತ್ಮರೇ ಹಸನ್ ಹುಸನೇನ.
ಏನ್ ಹೇಳ್ತಾರ?
ಅವಾಗ ಸೌಕಾರ ದುಃಖ ಮಾಡ್ತಾನೆಪ್ಪ, ನನ್ನ ಹೆಂಡತಿಗೆ ಮಕ್ಕಳಿಲ್ಲ ಅನ್ನೋ ಚಿಂತಿತ್ತು, ಅದರ ಸಲುವಾಗಿ ಆ ಪ್ಯಾಟಿ ಒಳಗಿಂದ ನಿಮಗೆ ಕೊಂಡ ತಂದಿನ ಹೊರತೆಪ್ಪ, ನಿಮಗೆ ಬಲಿದಾನ ಕೊಡ್ಲಾಕ ತಂದಿಲ್ಲಪ್ಪ, ನಾನೇ ಸ್ವತಃ ಹೋಗಿ ಕೊಡ್ತೀನಿ ಅಂತ ಹೇಳ್ದ ಸಾವ್ಕಾರ.
ಹೌದು ಹೌದು
ಅವಾಗ ಪುಣ್ಯಾತ್ಮರೇ ಹಸನ ಹುಸನೈನ ಭಗವಂತನ ಆಶೀರ್ವಾದ ಅವರಿಗೆ ಇತ್ತು. ಏನ್ ಮಾಡಿದ್ರು ಬೆನ್ನೇ ಬಿಡ್ಲಿಲ್ಲ ಅವರು, ನಾವೇ ಹೋತೇವಂದ್ರು. ಇವ್ರ ಮಾತಿಗೆ ವ್ಯಾಸರಿಸಿ ಸಾವ್ಕಾರ ಲಾಸ್ಟಿಗೆ ಎರಡೂ ಮಕ್ಕಳಿಗೆ ತರ್ಕೊಂಡು ಹೊರಗೆ ಬಂದು ನಿಂತಿರ್ತಕ್ಕಂತ ಮಂದಿಗೆ ಹೇಳ್ತಾನ, ಇದು ಒಂದೇ ಅಲ್ಲ, ಇದರ ಮುಂದಿನ ಪಾಳಿ ನೀವು ಕೊಡ್ತಾರ, ಇವರಿಗೆ ತಗೊಂಡು ಹೋರಿ ಅಂತ ಹೇಳ್ದ.
ಹೌದು
ಅವಾಗ ಎಲ್ಲಾ ಜನ ಇವರಿಗೆಲ್ಲಾ ಕರ್ಕೊಂಡು ಒಯ್ದು ಅಲ್ಲಿ ಒಂದು ಗುಹಾ ಇತ್ತು, ಆ ಗುಹಾದೊಳಗ ಆ ರಾಕ್ಷಸ ಇರ್ತಿತ್ತು.
ಹೌದು
ಅಲ್ಲಿ ಒಯ್ದು ಇವ್ ಎರಡೂ ಮಕ್ಕಳಿಗೆ ಬಿಟ್ರು. ಮಕ್ಕಳಿಗೆ ಬಿಡಾನಿ ಆ ರಾಕ್ಷಸ ಮನಗಿತ್ತು.
ಹೌದು.
ಮನಗಿತ್ತು, ಕೊಂಡಿ ಹಾಕಿ ಬಂದು ಬಿಟ್ರು. ಅವು ಮಕ್ಕಳು ಒಳಗೆ ಇದ್ದು ಇನ್ನು ರಾಕ್ಷಸ ಮನೆಗೆ ಅದ ಅಂತ ಹೇಳಿ ಪರಮಾತ್ಮನನ್ನ ಧ್ಯಾನ ಮಾಡ್ಲತ್ರು, ಅಲ್ಲಾನ ಧ್ಯಾನ ಮಾಡ್ಲತ್ರು ಪುಣ್ಯಾತ್ಮರೇ.
ಹಾಡ ಅಲ್ಲಿ ಹಾಡಾಗನ್ ಮತ್ತೆ ಹೇಳೈತಿ ಅದು ಹಾಡಲ್ಲಿ ಅದೇ ಅದ ಕತಿ ಅದೇ ಅದ ಹಾಡ ಹಾಡ್ತಾರ, ಅದೇ ಅದ್ರ ಮುಂದೆ ಹೇಳ್ತಾರಲ್ಲ.
ಅದಕ್ಕ ಪುಣ್ಯಾತ್ಮರೇ
ಹೇಳು. ಅದೇ ಹಾಡದ್ರಿ, ಅದೇ ಹಾಡ ಹಾಡಿ ಹೇಳ್ತಾರ.
ಅದೇ ರೀತಿ ಆ ಗುಹಾದೊಳಗ ಬಿಟ್ರು.
ಪದ್ಯ ರೂಪದಾಗ
ಬಿಟ್ರ ಪ್ರಕಾರ ಆ ಆ ರಾಕ್ಷಸ ಎದ್ದುತು.
ಹೌದು
ಆ ಭಗವಂತನ ನಾಮಸ್ಮರಣೆ ಒಳಗೆ ಎಷ್ಟು ತಾಕತ್ತಿತ್ತು, ಈ ಹಸೇನು ಹುಸೇನ ನೋಡುದೇ ತಡ ರಾಕ್ಷಸ ರೂಪವಾಗಿ ಮನುಷ್ಯ ಆಗ್ಯಾದ ಪುಣ್ಯಾತ್ಮರೇ. ಇಲ್ಲಿ ನನ್ನ ಪ್ರಾರಬ್ಧ ಹೆಚ್ಚದ.
ಹಾ
ಏನದ ರಾಕ್ಷಸಗೆ ಬಲಿದಾನ ಕೊಡ್ಬೇಕಂತ ಪ್ರಯತ್ನ ಮಾಡಿ ಒಳಗೆ ಬಿಟ್ಟಿರಿ, ಹಣಿಬರೊಳಗೆ ಬರ್ದಾದ ಈ ರಾಕ್ಷಸ ಇಂಥವ್ರ ದರ್ಶನದಿಂದ ಮನುಷ್ಯ ಆಗ್ಬೇಕಂತ ಹೇಳಿ ಪುಣ್ಯಾತ್ಮರೇ ಇಲ್ಲಿ ನನ್ನ ಪ್ರಾರಬ್ಧ ಹೆಚ್ಚಾದ ಪುಣ್ಯಾತ್ಮರೇ. ಅವಾಗ ಆ ರಾಕ್ಷಸ ರೂಪ ತೊಟ್ಟ ಮನುಷ್ಯ ಬಂದು ಹಸೇನ್ ಹುಸೇನ್ ಮುಂದ ಮೊಳಕಾಲು ಊರಿ ಕೇಳ್ತಾನೆಪ್ಪ, ನೀವ್ ಯಾರಪ್ಪ, ನಿಮ್ಮ ಒಂದು ದರ್ಶನದಿಂದ ನಾ ರಾಕ್ಷಸ ರೂಪವಾಗಿ ಮನುಷ್ಯ ಆಗಿನಂತ ಹೇಳ್ದ. ಅಳಾಗ ಹಸೇನ್ ಹುಸೇನ್ ಹೇಳ್ತಾರ, ತಂದಿ ಮೌಲಾನ ತಾಯಿ ಬೀಬಿ ಫಾತಿಮಾ, ಸಾಕ್ಷಾತ್ ಭಗವಂತ ನಿಮ್ಮಂತವ್ರ ಸಲುವಾಗಿ ಕೊಟ್ಟ ಹಚ್ಚುಗುಟ್ಟನ ಅಂತ ಹೇಳಿ ಪುಣ್ಯಾತ್ಮರೇ ಇಂಥ ಮಾತು ಹೇಳ್ಯಾರ. ಅದಕ್ಕ ಇಲ್ಲಿ ಯಾ ಮಾಯದ ಅವತಾರ ತೊಟ್ಟ ಭಾವನ ಅವತಾರ ತೊಟ್ಟ ಏಜಿದ ಇವರಿಗೆ ನಾಶ ಮಾಡ್ಬೇಕಂತ ಹೇಳಿ ಪ್ರಯತ್ನ ಪಟ್ಟ ರಾಕ್ಷಸಿ ಇವರಿಗೆ ಆಗಿ ಮಾಡ್ಬೇಕಂತ ಹೇಳಿ ಪ್ರಯತ್ನ ಪಟ್ಟು, ಆದ್ರೂ ಹಣಿಬರದೊಳಗ ಭಗವಂತನ ಲೀಲಾ ಹೆಂಗದ ಹಂಗೆ ಆಗ್ಯದ. ಅದಕ್ಕೆ ಇಲ್ಲಿ ನನ್ನ ಹಣೆಬರ, ಇಲ್ಲಿ ನನ್ನ ಪ್ರಾರಬ್ಧ ಅನಂತದು ಹೆಚ್ಚದ ಅಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ಇದು ಲಾಸ್ಟ್ದಾಗಿ ನಿಮಗೆ ಹೇಳುವುದು.
ಹೌದು.
ಅದಕ್ಕ.